ಹಾಯ್ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Santosh Updates. ಇವತ್ತಿನ ಈ ವಿಡಿಯೋದಲ್ಲಿ ಯಾವುದರ ಬಗ್ಗೆ ಒಂದು ಮಾಹಿತಿ ತಿಳಿಸ್ತಾ ಇದ್ದೇನೆ ಅಂದರೆ, Annabhagya ಯೋಜನೆಯಲ್ಲಿ ಬಹುದೊಡ್ಡ ಬದಲಾವಣೆ ಆಗಿದೆ. ಆದ ಕಾರಣ ಇದೇ ವಿಡಿಯೋದಲ್ಲಿ ಆ ಬಹುದೊಡ್ಡ ಬದಲಾವಣೆ ಏನು ಮತ್ತು ನಿಮಗೆ ಐದು ಕೆ ಜಿ ಅಕ್ಕಿ ಬರುತ್ತಾ ಅಥವಾ ಹದಿನೈದು ಕೆ ಜಿ ಅಕ್ಕಿ ಬರುತ್ತಾ ಅಂತ ಇದೇ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸಿಕೊಡುತ್ತೇನೆ. ಆದ ಕಾರಣ ಯಾವುದೇ ರೀತಿ ಫಲಾನುಭವಿಗಳು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ. ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿದರೆ ನಿಮಗೆ ಅರ್ಧಂಬರ್ಧ ಇನ್ಫಾರ್ಮೇಷನ್ ಸಿಕ್ಕ ಹಾಗೆ ಆಗುತ್ತದೆ. ಆದ ಕಾರಣ ವಿಡಿಯೋನ ಕೊನೆವರೆಗೆ ನೋಡಿ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳಿ ಸ್ನೇಹಿತರೆ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಮೊದಲಿಗೆ ಐದು ಕೆ ಜಿ ಬದಲು ಹದಿನೈದು ಕೆ ಜಿ ಅಕ್ಕಿ ಹೇಗೆ ಸಿಗುತ್ತದೆ ಅಂದರೆ, ಈಗಾಗಲೇ ರಾಜ್ಯ ಸರ್ಕಾರದಿಂದ ಒಂದು ಮಾಹಿತಿ ಬರ್ತಾ ಇದೆ. ಅದೇನೆಂದರೆ, ಜನವರಿ ತಿಂಗಳಿನ ತನಕ ನಾವು Annabhagya Yojane ಅಕ್ಕಿ ಹಣ ಕೊಡುತ್ತೇವೆ. ಅದರ ನಂತರ ಫೆಬ್ರವರಿ ತಿಂಗಳಿನಿಂದ ನಾವು ಮೊದಲು ಹೇಗೆ ಚುನಾವಣೆಯಲ್ಲಿ ಒಂದು ಘೋಷಣೆ ಮಾಡಿದ್ದೀವಿ ನೋಡಿ, ಪ್ರತಿ ವ್ಯಕ್ತಿಗೆ ಹತ್ತು ಕೆ ಜಿ ಅಂತೆ, ಅದೇ ರೀತಿಯಾಗಿ ನಾವು ಫೆಬ್ರವರಿ ತಿಂಗಳಿಂದ ಹತ್ತು ಕೆ ಜಿ ಅಕ್ಕಿಯನ್ನು ಕೊಡ್ತೇವೆ ಅಂತ ರಾಜ್ಯ ಸರ್ಕಾರದಿಂದ ಒಂದು ಅಧಿಕೃತವಾಗಿ ಮಾಹಿತಿ ಬರ್ತಾ ಇದೆ. ಆದ ಕಾರಣ ನಿಮಗೆ ಫೆಬ್ರವರಿ ತಿಂಗಳ ಅಕ್ಕಿ ಹಣ ಬರಲ್ಲ. ಫೆಬ್ರವರಿ ತಿಂಗಳದು ಐದು ಕೆ ಜಿ ಅಕ್ಕಿ ನಿಮಗೆ ಕೊಡಬೇಕಾಗುತ್ತದೆ ರಾಜ್ಯ ಸರ್ಕಾರದಿಂದ. ಆದ ಕಾರಣ ಫೆಬ್ರವರಿ ತಿಂಗಳದು ಐದು ಕೆ ಜಿ ಮತ್ತು ಮಾರ್ಚ್ ತಿಂಗಳದು ಐದು ಕೆ ಜಿ ಇದು ರಾಜ್ಯ ಸರ್ಕಾರದಿಂದ ಬರ್ತದೆ ಮತ್ತು ಕೇಂದ್ರ ಸರ್ಕಾರದಿಂದ ಐದು ಕೆ ಜಿ ಬರುತ್ತೆ ನೋಡಿ. ಆದ ಕಾರಣ ಮಾರ್ಚ್ ತಿಂಗಳಲ್ಲಿ ನಿಮಗೆ ಟೋಟಲಾಗಿ ಎಷ್ಟು ಬಂತು? ಟೋಟಲಾಗಿ ಹದಿನೈದು ಕೆ ಜಿ ಅಕ್ಕಿ ನಿಮಗೆ ಬರುತ್ತಲ್ವ. ಆದ ಕಾರಣ ಮಾರ್ಚ್ ತಿಂಗಳಲ್ಲಿ ನೂರಕ್ಕೆ ನೂರು ಪರ್ಸೆಂಟೇಜ್ ಹದಿನೈದು ಕೆ ಜಿ ಅಕ್ಕಿ ನಿಮಗೆ ಕೊಡ್ತಾರಂತ ಹೇಳ್ಬೋದು. ಹಾಗಾದ್ರೆ ನೀವು ಕೇಳ್ಬೋದು ಸ್ನೇಹಿತರೆ, ಸರ್ ಇನ್ನು ಮುಂದೆ ನಿಮಗೆ ಅಕ್ಕಿ ಹಣ ಬರಲ್ವಾ, ಅಕ್ಕಿನೇ ಬರ್ತದೆ ನೀವು ಕೇಳ್ಬೋದು. ಹೌದು ಸ್ನೇಹಿತರೆ, ಇನ್ನು ಮುಂದೆ ನಿಮಗೆ ಅಕ್ಕಿ ಹಣ ಬರಲ್ಲ. ಇನ್ನು ಮುಂದೆ ಪ್ರತಿ ವ್ಯಕ್ತಿಗೆ ಹತ್ತು ಕೆ ಜಿ ಅಂತೆ ಅಕ್ಕಿನ ಕೊಡ್ತಾರಂತ ರಾಜ್ಯ ಸರ್ಕಾರದಿಂದ ಒಂದು ಅಧಿಕೃತವಾಗಿ ಮಾಹಿತಿ ಬರ್ತಾ ಇದೆ. ಆದ ಕಾರಣ ಈ ಮಾರ್ಚ್ ತಿಂಗಳಲ್ಲಿ ನಿಮ್ಗೆ ಏನು ರೇಷನ್ ಕೊಡ್ತಾರೆ ನೋಡಿ, ನಿಮ್ಮ ರೇಷನ್ ಅಂಗಡಿಯಲ್ಲಿ ತಲಾ ವ್ಯಕ್ತಿಗೆ ಹದಿನೈದು ಕೆ ಜಿ ಅಕ್ಕಿನ ನೂರಕ್ಕೆ ನೂರು ಪರ್ಸೆಂಟ್ ಕೊಟ್ಟೆ ಕೊಡುತ್ತಾರೆ. ಹಾಗಾದರೆ ನೀವು ಕೇಳ್ಬೋದು ಸ್ನೇಹಿತರೆ, ಸರ್ ಈ ಅಕ್ಕಿ ಹಣ ಈ ತಿಂಗಳಿಂದ ಮತ್ತು ಫೆಬ್ರವರಿ ತಿಂಗಳಿಂದ ಕೊಡ್ತಾರೆ ನಿಜ ಇದೆ, ಆದರೆ ಪೆಂಡಿಂಗ್ ಹಣ ಇನ್ನೂ ಕೊಡಬೇಕಲ್ಲ ಸ್ನೇಹಿತರೆ, ಇನ್ನು ಪೆಂಡಿಂಗ್ ಹಣ ಕೊಡೋದು ಬಾಕಿ ಇದೆ ಅಂತ ನೀವು ಕೇಳ್ಬೋದು. ಇಲ್ಲಿ ನೋಡಿ ಸ್ನೇಹಿತರೆ, ಅದರ ಬಗ್ಗೆ ರಾಜ್ಯ ಸರ್ಕಾರವು ಕೂಡ ಒಂದು ಮಾಹಿತಿ ನೀಡ್ತಾ ಇದೆ. ಅದೇನೆಂದರೆ, ಈಗ ಅಕ್ಟೋಬರ್ ತಿಂಗಳ ತನಕ ಅಕ್ಕಿ ಹಣ ನೀಡಿದ್ದೇವೆ, ಆದ ಕಾರಣ ಇನ್ನುಳಿದ ನವೆಂಬರ್, ಡಿಸೆಂಬರ್, ಜನವರಿ ತಿಂಗಳ ಅಕ್ಕಿ ಹಣ ಕೊಟ್ಟಿದ್ದರೆ ಮೂರು ತಿಂಗಳ ಅಕ್ಕಿ ಹಣ ಕೂಡ ಇದೇ ಮಾರ್ಚ್ ಎಂಡ್ ಒಳಗಡೆ ಬಿಡುಗಡೆ ಮಾಡ್ತೇವೆ ಅಂತ ರಾಜ್ಯ ಸರ್ಕಾರದಿಂದ ಒಂದು ಅಧಿಕೃತವಾಗಿ ಮಾಹಿತಿ ಬರ್ತಾ ಇದೆ. ಆದ ಕಾರಣ ನೋಡೋಣ ಸ್ನೇಹಿತರೆ, ಒಟ್ಟಲ್ಲಿ ಈ ಈ ತಿಂಗಳಲ್ಲಾದರೂ ಪೆಂಡಿಂಗ್ ಹಣ ಜಮಾ ಮಾಡ್ತಾರಿಲ್ಲ ಅಂತ ಕಾಯ್ದು ನೋಡೋಣ. ಸೊ ಈಗ ಭರ್ಜರಿ ಅಂದರೆ ಭರ್ಜರಿ ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ ರಾಜ್ಯ ಸರ್ಕಾರ. ಇನ್ನು ಮುಂದೆ ತಲಾ ಒಂದು ವ್ಯಕ್ತಿಗೆ ಹತ್ತು ಕೆ ಜಿ ಅಂತೆ ಅಕ್ಕಿನೇ ಕೊಡುವ ನಿರ್ಧಾರ ಮಾಡಿದಾರಂತೆ. ಕೇಂದ್ರ ಸರ್ಕಾರದಿಂದ ಅಕ್ಕಿ ಕೊಡಲು ಅವರು ಕೂಡ ನಿರ್ಧಾರ ಮಾಡಿದಾರಂತೆ. ಆದ ಕಾರಣ ಇವರು ಇಪ್ಪತ್ತೆಂಟು ರು ಅಂತೆ ಅಕ್ಕಿ ಖರೀದಿಸಿಕೊಂಡು ಫಲಾನುಭವಿಗಳಿಗೆ ತಲಾ ಹತ್ತು ಕೆ ಜಿ ಅಕ್ಕಿಯನ್ನು ಕೊಡ್ತೇವೆ ಅಂತ ಒಂದು ಮಾಹಿತಿ ನೀಡ್ತಾ ಇದ್ದಾರೆ ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ.